ಗೆಳತಿಯೇ ಗೆಳತಿಯೇ ಅಳಬ್ಯಾಡ ಸುಮ್ಕಿರು.
ನೀ ಯಾಕ ಅಳಾಕತ್ತಿ ಏನಂದ್ರ ಯಾರು?
ಅಲ್ಲ, ಎಲ್ರಿಗೂ ನಮಸ್ಕಾರ ರೀ. ಈ ವಿಡಿಯೋದ ಫಸ್ಟ್ ಪಾರ್ಟ್ ನಾ ಆಲ್ರೆಡಿ ಹಾಕಿನ್ರಿ, ಅದನ್ನ ನೋಡಿ ಇದು ನೋಡ್ರಿ, ಅಂದ್ರೆ ನಿಮಗ ಸ್ಟೋರಿ ಅರ್ಥ ಆಕೇತ್ರಿ. ಮತ್ತೆ ಈ ವಿಡಿಯೋದಾಗ ನನಗೆ ಸಮಾಧಾನ ಮಾಡಕ್ ಬಂದು ಈ ಕಲ್ಲವ ಗಿರ್ಜವ ಇಬ್ರು ಹೆಂಗ್ ಜಗಳ ಮಾಡ್ತಾರೆ, ಕಬಡ್ಡಿ ಆಡ್ತಾರ ಅಂತ ಹೇಳಿ ನೋಡ್ರಿ, ಮಸ್ತ್ ಮಜಾ ಐತಿ. ಯಾಕ ಪರಕ ಏನಾತ ಹಿಂಗ್ಯಾಕ್ ಮಾಡಿ ಮಕ್ಕ? ಯಾರಾರ ಹೊಡೆದ್ರನ? ಯಾರಾರ ಬೈದ್ರನ? ಏನ್ ಏನಾತ ಹೇಳಿ ನೀನ? ನಿನಗೇನಾತ? ನೀ ಎದಕ್ಕೆ ಹಿಂಗ್ ಮಕ್ಕ ಮಾಡಿ? ಏನನ್ನೋ ಕಾರಣ ಹೇಳಿಲಿ. ಯಾರು ಬೇದ್ರು ಯಾರು ಹೊಡೆದ್ರು ಏನಾರ ಮಾಡಿದ್ರು ನಿನಗ ಹೇಳಿಲಿ, ನಾ ಮಾತ್ರ ಬಿಡುದಿಲ್ಲ ಅವ್ರನ್ನ. ಮಾವರ ಅತ್ತಿಯಾರ ಅಳೋದಿನ ಓಕೆ ರೀ, ಇವ್ರಿಬ್ರು ಯಾಕೆ ಅಳಾಕತ್ತರ್ರಿ?
ನನಗೂ ಅದ ತಿಳಿವಲ್ದ್ವಾ ಸೊಸಿ, ಎದಕ್ ಅಳಾಕತ್ರಿ ಇವ್ರ ಅಂತೇಳಿ. ಏನಾಗೇತಿ, ಏನ್ ಆಗುದರ ಏನಾಗೇತಿ ಅಂತ ಅಳಾಕತ್ರಿ ಇವ್ರು?
ಗೆಳತಿಯೇ ಗೆಳತಿಯೇ ಅಳಬ್ಯಾಡ ಸುಮ್ಕಿರು.
ನೀ ಯಾಕ ಅಳಾಕತ್ತಿ ಏನಂದ್ರ ಯಾರು?
ಅಲ್ಲ, ಅಳಾಕತ್ತೀರ್ ಮೂರು ಮಂದಿ, ಎದಕ್ ಅಳಾಕತ್ತೀರಂತ ಹೇಳರ ಅಳ್ರಲ್ಲ.
ಮಸ್ತ್ ಅಳಾಕತ್ತೀರ್ ಮೂರು ಮಂದಿ, ನೋಡಾಕ ಯಾಡ್ ಕಣ್ಣು ಸಾಲ್ವಲ್ದು, ಆದ್ರೆ
ಎದಕ್ ಅಳಾಕತ್ತೀರನ್ನೋ ಕಾರಣ ಹೇಳಿ ಅಳ್ರಿ,
ಅಂದ್ರ ಇನ್ನೂ ಮಜಾ ಬರ್ತತಿ.
ಹೂನ ಪರಕ, ನೀ ಎದಕ್ ಅಳಾಕತ್ತಿ ಅನ್ನೋದು ಹೇಳಿರಿ ಹೇಳು, ಕಾರಣ ಏನಂತ ಹೇಳಿ. ಹ್ಮ್ ಅಂದ್ರ ನಾವು ಇನ್ನ ಚಂದ್ ಚಂದ್ ಹಾಡ್ ಹಾಡ್ಬೋದ್ವಾ ಅಳುದ್ರ ಮ್ಯಾಲ, ಅದಕ್ಕ.
ಹೂನ ಪರಕ, ನನ್ ಗೋನ್ ಉಸಾಕತ್ತಿ ನಿನ್ ಮ್ಯಾಲ ಹಿಂಗ ಹಾಕಿ ಹಾಕಿ ಎದಕ್ ಅಳಾಕತ್ತಿ ಅನ್ನೋದು ಹೇಳ.
ಅದೇನಾತ್ ಗೊತ್ತನ್ರಿ ಕಲ್ಲವ, ಈಕಿ ಸೋಗ್ಲಾಡದಾಳಲ್ಲ, ಕನಸ್ ಕಾಣಕತ್ತಿದ್ಲಂತ. ನಾನು ಇವ್ರು ಪಾರ್ಕ್ನ್ಯಾಗ ಹಾಡ್ ಹಾಡುದು ಡ್ಯಾನ್ಸ್ ಮಾಡುದು ಮಾಡಕತ್ತಿದ್ದೀವಂತ. ನಾನು ಚಂದಗೆ ಗುಲಾಬಿ ಬಣ್ಣದ್ದು ಅದ ಡ್ರೆಸ್ ಡ್ರೆಸ್ ಹಾಕೊಂಡಿದ್ನಂತ. ಹ್ಮ್ ಚಂದಗೆ ಹಾಡು ಡ್ಯಾನ್ಸ್ ಮಾಡಕತ್ತಿದ್ನಂತ ನಾನು. ಅಯ್ಯ ಹೌದಾ, ಮತ್ತೆ ಯಾಕೆ ಅಳಕತ್ತೀಯ ಪಾರಕ್ಕ? ಖುಷಿ ಪಡ್ಬೇಕು ನೀನು.
ಹ್ಮ್ ನಿನ್ ಸೊಸಿ ಎಂತ ಚಂದ ಕನಸ್ಕಂಡಾಳ, ನಿಮ್ದು ಅತ್ತಿ ಮಾವ ಇಬ್ರು ಕೂಡಿ ಪಾರ್ಕ್ನಾಗ ಹಾಡ್ ಹಾಡುದು ಖುಷಿದಲ್ಲನ ಅದು? ಖುಷಿ ಪಡ್ಬೇಕ ಪಾರಕ್ಕ ನೀನ.
ಹ್ಮ್ ಈಗಿನ ಸಸ್ತ್ಯಾರು ಕನಸ್ನ್ಯಾಗ ಅತ್ತಿನ ಸಾಯ್ಸಿನಿ, ಅತ್ತಿ ಕಾಲ್ ಮುರಿದ್ನಿ, ಅತ್ತಿ ಕೈ ಮುರಿದ್ನಿ, ಅತ್ತಿ ಹಂಗ್ ಮಾಡಿನಿ, ಅತ್ತಿ ಹಿಂಗ್ ಮಾಡಿನಿ ಅಂತ ಹೇಳಿ ಕನಸ್ ಕಾಣ್ತಾರ. ಅಂತದ್ರಾಗ ನಿನ್ ಸೊಸಿ ನೀನು ನಿನ್ ಗಂಡ ಇಬ್ರು ಪಾರ್ಕ್ನ್ಯಾಗ ಹಾಡಾಡೋದು ಡ್ಯಾನ್ಸ್ ಮಾಡೋದು ಚಂದನ್ ಕನಸ್ ಕಂಡಾಳು, ಖುಷಿ ಪಡ್ಬೇಕಲ್ಲ ನೀನ್? ನೀ ಎದಕ್ ಅಳಕತ್ತೀಯ ಪಾರಕ್ಕ?
ಹ್ಮ್ ನಾನು ಅದ್ನ ಅಂತೇನ್ರಿ ಕಲ್ಯಾವಕರ. ಈಗ ನೋಡ್ರಿ ಅಳಾಕತ್ತಾಳ. ಅಳುವಂತ ವಿಷಯ ಏನೈತ್ರಿ ಅದ್ರಾಗ?
ಸೌಜನ್ಯ, ನಿಮ್ಮ ಅತ್ತಿ ಬಗ್ಗೆ ನೀನು ಕನಸ್ ಕಾಣಕತ್ತಿದ್ದಲ್ಲ, ನಾ ಇದ್ನಿನ ಅಲ್ಲಿ, ನಾ ಎಂತ ಅಂಗಿ ಹಾಕೊಂಡಿದ್ನಿ?
ನಾನು ನಾ ಇದ್ನೇನು ಸೌಜನ್ಯ, ನಾ ಎಂತ ಹಂಗೆ ಹಾಕೊಂಡಿದ್ನಿ? ಚಂದ ಕಾಣಕತ್ತಿದ್ನಿಲ್ಲೋ ಮತ್ ನಾ ಕನಸ್ನ್ಯಾಗ.
ಏ ಗಿರ್ಜವ್ವ, ಮೊದ್ಲ ನಾ ಬರ್ತಾನಿ. ಹ್ಮ್, ಕಲ್ಲವ ಆದ್ಮೇಲೆ ಗಿರ್ಜವ್ವ ಮೊದ್ಲ ನಾನ ಕಂಡಿರ್ಬೇಕು. ತಡಿ, ಸುಮ್ನೆ ನಾ ಕೇಳ್ತಾನ ಮೊದ್ಲು.
ಯಾಕ ಮೊದ್ಲು ನೀನ? ಯಾಕ ಎಲ್ಲಾದ್ರಾಗೂ ನೀನ ಬರ್ಬೇಕು ಅನ್ನೋದೈತನ? ನಾನು ಬಂದಿರ್ಬೋದಲ್ಲ. ತಡಿ, ನಾ ಕೇಳ್ತನಿ.
ಚಾನ್ಸ ಇಲ್ಲ, ನೀ ಬರಕ ಚಾನ್ಸ ಇಲ್ಲ. ಮೊದ್ಲ ನಾ ಬರ್ಬೇಕ, ಆಮೇಲೆ ನೀ ಬರುದು.
ಯಾಕ ಹಂಗಂತ ಏನಾರ ರೂಲ್ಸ್ ಐತನ? ಎಲ್ಲಾರ ಬರ್ದಿಟ್ಟಾರ ರೂಲ್ ಮಾಡಿ? ಹಂಗೇನಿಲ್ಲದ, ನಾನು ಇರ್ತಾನ ಫಸ್ಟ್.
ನಾ ಮೊದ್ಲ, ಯಾಕಂದ್ರ ಪಾರಕ್ಕಿನ ಗೆಳತಿ ನಾ ಮೊದ್ಲ. ನನಗ ಬ- ಜಾಸ್ತಿ ಇದನ್ ಕೊಡ್ತಾಳಕಿ. ಹ್ಮ್, ನಾನ ಮೊದ್ಲು ಬಂದಿರ್ಬೇಕು, ನಾನ ಫಸ್ಟ್ ಬಂದಿರ್ತಾನೆ.
ಯಾರು ಹೇಳ್ಯಾರ ನೀ ಮೊದ್ಲಂತೇಳಿ? ಹಂಗೇನಿಲ್ಲದ, ನಾ ಮೊದ್ಲ, ನಾ ಬಂದಿರ್ತಾನಿ, ನಾ ಕೇಳ್ತಾನ ಫಸ್ಟ್.
ನಾ ಮೊದ್ಲ.
ಹ್ಮ್, ನಾ ಮೊದ್ಲ.
ನನಗ ಇದ್ರ ವಾದಿಸ್ತೀಯಲ್ಲೇ?
ನನ್ನ ಹೊಡಿತ್ಯಾಲೇ ಕಲ್ಲಿ ಗುಲ್ಲಿ? ನೀನು ಬಿಡುದಿಲ್ಲ ಇವತ್ತ. ನನ್ನ ಹೊಡೆದಿಲ್ಲ ನೀನು, ನಿನ್ನ ಬಿಡುದಿಲ್ಲ ಇವತ್ತ.
ಲೇ ಲೇ ಲೇ, ನನ್ನ ಹೊಡಿತಿ ಗಿರ್ಜಿ ಗೊರ್ಜಿ, ನಿನ್ನ ನಿನ್ನ ಬಿಡುದೆ ಇಲ್ಲಿ ಇವತ್ತ.
ಬಾಲೆ ಬಾಲೆ, ಏನ್ ಮಾಡ್ತೀನಿ ನೋಡೇ ಬಿಡ್ತಾನೆ. ಬಾಲೆ ಬಾಲೆ, ನಿನ್ನ ನಿನ್ನ.
ನನಗ ಏನ್ ಮಾಡ್ತಿ ಬಾಲೆ ಅಂತಿ? ನಿನ್ನ ನಿನ್ನ ಬಿಡುದೆ ಇಲ್ಲಿ ಇವತ್ತು ನಾನು ನಿನ್ನ. ಲೇ ಲೇ, ಏನ್ ಮಾಡಕತ್ತಿರ್ಲೇ ನೀವಿಬ್ರು? ಎದಕ್ ಜಗಳ ಮಾಡಕತ್ತೀರಿ? ಪಾರಕ್ಕ, ನೀ ಸೈಡಿ ಸರಿ. ಇವತ್ತು ಬಿಡುದಿಲ್ಲ ಗಿರ್ಜಿನ. ಇವತ್ತು ಹಾಕಿರ್ಬೇಕು ಒಂದು, ಇಲ್ಲ ನಾ ಇರ್ಬೇಕು ಒಂದು. ಮಾಡ್ತಾನೆ ಸರಿ ಈಕಿನ.
ಹಾ ಬಾಲೆ, ಇವತ್ತು ನೀ ಇರ್ಬೇಕು ಒಂದಿಲ್ಲ, ನಾ ಇರ್ಬೇಕು ಒಂದೆ. ನಿನ್ನೂ ಮಾಡ್ತಾನೆ ಬಾಯ್ಲಿ.
ಕಬಡ್ಡಿ ಕಬಡ್ಡಿ ಬಾಲೆ, ಕಬಡ್ಡಿ ಕಬಡ್ಡಿ.
ಹಾ ಬಾಲೆ, ಕಬಡ್ಡಿ ಕಬಡ್ಡಿ, ನಂದು ಕಬಡ್ಡಿ ಕಬಡ್ಡಿ, ಬಾಯ್ಲಿ ನೀನ.
ಕಬಡ್ಡಿ ಕಬಡ್ಡಿ.
ಕಬಡ್ಡಿ ಕಬಡ್ಡಿ ಬಾಲಿ, ನೀ ದಾಟ್ರ ಬಂದರ ಬಾನಿ. ಕಬಡ್ಡಿ ಕಬಡ್ಡಿ.
ಕಬಡ್ಡಿ ಕಬಡ್ಡಿ ಕಬಡ್ಡಿ.
ಕಬಡ್ಡಿ ಕಬಡ್ಡಿ ಕಬಡ್ಡಿ.
ಲೇ ಬಿಡಾಡ್ಯಾರ, ಏನ್ ಮಾಡಕತ್ತೀರಿ ನೀವು? ಆ ಏನ್ ಮಾಡಕತ್ತೀರಿ? ಕಬಡ್ಡಿ ಕಬಡ್ಡಿ ಅಂತ ಕಬಡ್ಡಿ ಆಡಕತ್ತಾರ. ನಾನ್ ನಿಮ್ ಮುಂದೆ ಏನ್ ಹೇಳಿನಿ? ನೀವಿಬ್ರು ಏನ್ ಮಾಡಕತ್ತೀರಿ? ಆ ನನ್ ಕಷ್ಟ ನನಗಿಲ್ಲಿ, ನಾ ನಿಮ್ ಮುಂದೆ ಸಂಕಟ ಹೇಳ್ಕೊಕತ್ರ ಇವ್ರಿಬ್ರು ಬಿಡಾಡ್ಯಾರ ಜಗಳ ಮಾಡಕತ್ತಾರ. ಪರಕ ನೋಡ್ ಮತ್ತೆ ನನ್ನ ಹೊಡಿತಾಳಕಿ.
ಪರಕ ಮೊದ್ಲು ಹೊಡೆದಿದ್ಯಾರ? ಮೊದ್ಲಕ್ಕೆ ಹೊಡೆದ್ಲನ್ನ, ಅದಕ್ಕೆ ನಾ ಹೊಳ್ಳಿ ಹೊಡೆದ್ನಿಕಿನ.
ಮೊದ್ಲು ಹೊಡೆದ್ಲನಕ ನೀ ಯಾಕೆ ಹಂಗಂದಿ ಮತ್ತೆ? ನಾ ಕೇಳಾಕತ್ತಿದ್ನಿಲ್ಲೋ, ನಾ ಬಂದೇನಿಲ್ಲ ಕನಸ್ನಾಗ ಅಂತೇಳಿ. ಮತ್ ನಡಕ್ ನೀ ಅದಕ್ ಬಂದಿ?
ಮತ್ ನಾನು ಕೇಳಾಕತ್ತಿದ್ನಲ್ಲ, ನಡಕ್ ನೀ ಎದಕ್ ಬಂದಿ?
ನಾನು ಮೊದ್ಲು ಗೆಳತಿ ಪರಕಗ, ನಾ ಬಂದಿರ್ಬೇಕು ಕನಸ್ನಾಗ ಮೊದ್ಲು, ಆಮೇಲೆ ನೀನು, ಆಮೇಲೆ ನೀ ಕೇಳ್ಕೊಬೇಕಿಲ್ಲ. ಮತ್ ನಡಕ್ ಓಡಿ ಬಂದಿಲ್ಲ ನೀನು.
ಅದಂಗ ಕತಿ? ನೀ ಫಸ್ಟ್ ಗೆಳತನಕ ಇಬ್ರು ಗೆಳತ್ಯಾರ, ಇಬ್ರು ಬಂದಿರ್ಬೇಕು. ನಾನು ಬಂದಿರ್ಬೋದಲ್ಲ ಮೊದ್ಲು, ಅದಕ್ಕ ನಾ ಕೇಳಾಕ್ ಬನ್ನಿ.
ನೋಡು ನೋಡು, ಮತ್ತೆ ಹೆಂಗಂತ ಪರಕ. ನಾ ಇಲ್ಲ ಮೊದ್ಲು ನಿನ್ ಗೆಳತಿ, ನೀನೇ ಹೇಳ್ಬಿಡು.
ಅಯ್ಯಯ್ಯ, ನೀ ಹಂಗಂತೀಯಲ್ಲ, ನೀ ಅದಕ್ಕೆ ಮೊದ್ಲು ಗೆಳತಕ್ಕಿ? ನಾನು ಆಕಿ ಗೆಳತೆ, ನೀನ ಹೇಳ್ಪಾರಕ್ಕ.
ಆ, ಈಗ ಸುಮ್ಮನೆ ಇರ್ಲಿಲ್ಲ ಅಂದ್ರೆ ಇಬ್ರು ಮತ್ತೆ ಏನ್ ಮಾಡ್ತಾನೆ ಈಗ? ಗರ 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 ತಿರುವ್ಯಾಡಿ ಚಟ್ನಿ ಚಟ್ನಿ ಮಾಡ್ದಂಗ್ ಮಾಡ್ತಾನೆ. ಹಂಗ ನಿಮ್ಮಿಬ್ರು ಕಾಲ ಹಾಕಿ ತುಳಿದ್ ಬಿಡ್ತಾನೆ ಈಗ. ಸುಮ್ಮನೆ ನಿಂದಿರ್ತೀರೋ ಇಲ್ಲೋ?
ಯವ್ವ, ಎಷ್ಟ್ ಚಂದ ಜಗಳ ಮಾಡ್ತಾರ ನೋಡ ಮತ್ತೆ ಗೆಳತ್ಯಾರ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.